ಹಲೋ ಟ್ರಂಪಣ್ಣ, ಹಲೋ ಟ್ರಂಪಣ್ಣ ಅಲ್ಲನ್ರಿ? ಹಾಂ ಟ್ರಂಪಣ್ಣ, ಏ ನಾವು ಇಲ್ಲಿ ಇದು ಬಿಡ್ರಿ, ಇಂಡಿಯಾದಿಂದ ವಿನಾಯಕ ಬಾಳೇಶ್ವರ ಅಂತ. ನಾವೆಲ್ಲ ಯಾವ ಲೆಕ್ಕ ಬಿಡ್ರಿ ನಿಮ್ಮ ಮುಂದೆ, ಆಯ್ ಚಿಲ್ರೆ ಅಲ್ಲ ಹಂಗಲ್ರಿ ಟ್ರಂಪಣ್ಣ. ಈಗ ಹೇಳೋ ಕೇಳ್ರಿ ಅಲ್ರಿ, ನೀವು ಎಲ್ಲ ಬದಿಗೂ ನಿಮ್ಮದು ಕಡ್ಡಿ ಹಾಕೋದೇ ಆಗತ್ತಲ್ರಿ, ಎಲ್ಲ ಬದಿಗೂ ಕಡ್ಡಿ ಹಾಕ್ಯಂತ ಇರ್ತೀರ ನೀವು. <laughs> ಮತ್ತೆ ಅಂತಂದ್ರೆ ಅಲ್ರಿ, ಈಗ ನೋಡ್ರಿ, ಈಗ ನಾವು ಈಗ ನೀವು ಮಾತು ಎತ್ತೀರ ನಮ್ಮ ಫ್ರೆಂಡು ಫ್ರೆಂಡು ಇಂಡಿಯಾ ಫ್ರೆಂಡು ಅಂತೀರಲ್ರಿ. ಫ್ರೆಂಡ್ ಅಂದಮೇಲೆ ನೀವು ಹಿಂಗೆ ಕಡ್ಡಿ ಹಾಕೋದು ಸರಿನಾ? ವಿಚಾರ ಮಾಡ್ರಿ, ಹೌದಲ್ಲ? ಅಲ್ಲ ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ, ಈಗ ನಿಮ್ಮ ಮನೆಗೆ ತೋಟ ಐತೆ ಅಂತ ಇಟ್ಕೊಳ್ರಿ. ನಿಮ್ಮ ಮನೆ ತೋಟದಾಗೆ ದುಶ್ಯ ರಾತ್ರಿ ಹಂದಿ ಬಂದು ತೊಂದರೆ ಕೊಡ್ತೇವೆ ಅಂತ ಇಟ್ಕೊಳ್ರಿ, ಹೌದಲ್ಲ? ತೊಂದರೆ ಕೊಡ್ತೇವೆ, ನೀವು ಹಂದಿ ಎಲ್ಲ ಸೇರ್ಕೊಂಡು ನಾಳೆ ಬರ್ರಿ ಮೀಟಿಂಗ್ ಮಾಡೋಣ ಹಂದಿ ಅಂತ ಹೇಳಿ ಹೇಳಿದ್ರೆ ಹಂದಿ ಬರ್ತಾವ ಮೀಟಿಂಗಿಗೆ? ಅಥವಾ ನೀವು ಮೀಟಿಂಗ್ ಮಾಡಿ ನೀವು ಸುಮ್ಮಗಿರ್ಬೇಕು ಹಂದಿ ಅಂದರೆ ಹಂದಿ ತಿಳಿತೈತೇನ್ರಿ? ಹೌದಲ್ಲ? ಅಲ್ಲ ಮಾತಿಗೆ ಹೇಳಿದ್ದ ಅಲ್ಲ, ಹೌದಲ್ಲ? ಹಾಗಾಗಿ ಹಂದಿ ಹಂದಿನೇ ಗೊತ್ತಾಯ್ತಾ? ಈ ಹಂದಿ ಕರ್ಕೊಂಡು ನೀವು ಶಾಂತವಾಗಿರ್ಬೇಕು, ಎಲ್ಲ ಗಲಾಟೆ ಮಾಡಬಾರ್ದು ಅಂದರೆ ಸುಮ್ಮಂಗಿರ್ತಾವ. ಈಗ ನೀವು ಸಂಜೆ ಕಡೆಗೆ ಹೇಳಿರಲ್ರಿ, ಇವತ್ತು ಇವತ್ತು ಎಷ್ಟನೇ ತಾರೀಕು ರೀ? ಹಾಂ ಹಾಂ ಮೇ ಮೇ ತಿಂಗಳ ಇವತ್ತೆಷ್ಟು ಹತ್ತನೇ ತಾರೀಕು. ಮಧ್ಯಮಲೆ ಸಂಜೆ ಕಡೆಗೆ ಹೇಳಿರಿ ನೀವು ಸುಮ್ಮಗಿರ್ಬೇಕು, ಗಲಾಟೆ ಮಾಡಬಾರ್ದು. ಮತ್ತೆ ಶುರು ಹಚ್ಕೊಂಡವ್ ನೋಡ್ರಿ, ಏಳು ಎಂಟು ಎಂಟು ಗಂಟೆ ಮತ್ತೆ ಶುರು ಹಚ್ಕೊಂಡವಂತೆ. ಟಿ ವಿ ನೋಡಲ್ಲ ನೀವು, ಹೌದಲ್ಲ? ಅದಕ್ಕೆ ನೀವು ಸುಮ್ಮನೆ ಬಿಟ್ಬಿಡ್ರಿ, ನಮ್ಮ ಪಾಡಿ ನಾವು ಬಿಡ್ರಿ, ನಾವು ಆರಾಮಾಗಿರ್ತೇವೆ, ನಾವೆಲ್ಲ ಹೊಡೆದು ಕಾಣಿಸ್ತೇವೆ. ಹಂದಿ ಹಂದಿಗೆ ಹೆಂಗೆ ಹೊಡಿಬೇಕು ನಮಗೆ ಗೊತ್ತೈತೆ. ನಮ್ಮ ನಮ್ಮಲ್ಲಿ ಎಂತ ಎಂತ ಲೀಡರ್ಸ್ ಇದಾವೆ, ಹಂದಿ ಎಂತ ಎಂತ ಹೆಂಗೆ ಹೊಡಿತೇವೆ ಗೊತ್ತೈತಲ್ರಿ ನಿಮ್ಗೂ, ಹೌದಲ್ಲ? ಅದಕ್ಕೆ ನಮ್ಮ ಪಾಡಿ ನಮ್ಮ ಬಿಟ್ಟು ಬಿಡ್ರಿ. ನಮ್ಮದು ವಸ್ತು ರೀ ಅದು, ಪಿ ಓ ಕೆ ಯಾರದ್ದು? ನಮ್ಮದು ಅದು, ಗೊತ್ತಾಯ್ತಾ? ಹಾಂ, ಅದು ಅವು ತಗೊಂಡಿರೋದಲ್ಲ, ಅದು ನಾವು ಬೇಕು. ನಮ್ಮ ದೇಶ ಪ್ರೇಮ ನಂದೈತಿ, ನನಗೆ ಅಷ್ಟು ಪ್ರೇಮ ಇರೋದ್ರಿಂದ ನಿಮ್ಮ ಫೋನ್ ಹೆಚ್ಚೇನಿ ಇವತ್ತು. ಹಾಂ, ನಂಗೆ ಪ್ರೀತಿ ಐತ್ರಿ ನಮ್ಮ ದೇಶದ ಬೇಗ. ಹಾಂ, ಅದಕ್ಕೆ ಗೊತ್ತಾತಾ? ಹಾಂ, ನೀವು ಮತ್ತೆ ಅದ್ರ ನೀವು ಫ್ರೆಂಡ್ ಅಂದಮೇಲೆ ಸಪೋರ್ಟ್ ಮಾಡ್ಬೇಕು ಹೊರ್ತು ಕಡ್ಡಿ ಹಾಕಕ್ಕೆ ಹೋಗ್ಬಾರ್ದ್ರಿ. ಅಲ್ಲ, ಏ ತಪ್ಪಾದ್ರೆ ಕ್ಷಮಿಸ್ಬಿಡ್ರಿ, ಗೊತ್ತಾತಾ? ಎದೆ ತಗೊಂಡು ತಲೆ ಹಚ್ಕೊಂಡು ಮತ್ತೆ ಬೇಜಾರು ಮಾಡ್ಕೊಬಿಡ್ರಿ ಟ್ರಂಪಣ್ಣ. ಹಾಂ, ಅರ್ಥ ಆತಾ? ಮತ್ತು ಸಪೋರ್ಟ್ ಮಾಡ್ರಿ, ನೀವು ನಮಗೆ ಬೇಕಾದ ಸಪೋರ್ಟ್ ಮಾಡ್ರಿ, ಅದು ಫ್ರೆಂಡ್ಶಿಪ್. ಅದು ಬಿಟ್ಕೊಂಡು ಹಿಂಗೆ ಮಾಡಿಬಿಟ್ರೆ ಹೆಂಗೆ, ಸುಮ್ಮಂಗಿದೆ ಸುಮ್ಮಂಗಿದೆ ಅಂದರೆ ಏ ನಾವು ನೋಡಿ ಬೇರೆ ಸುದ್ದಿ ನಾವು ಹೋಗೋದಿಲ್ಲ, ನಮ್ಮ ಸುದ್ದಿ ಅವ್ನು ಬೇರೆ ಬಂದ್ರೆ ನಾವು ಬಿಡೋದಲ್ಲ, ಗೊತ್ತಾತಾ? ಹಾಗೆ ನಮ್ಮದು. ಹಾಂ, ನಮ್ಮದು ಯಾವತ್ತೂ ಹಾಗೆ ಶಾಂತಿ. ಹಾಂ, ನಾವು ಬೇರೆಯವ್ರು ಬಂದ್ರೆ ಮತ್ತೆ ಬಿಡೋದಲ್ಲ. ಹಾಂ ಹಾಂ, ಗೊತ್ತಾಯ್ತಲ್ಲ ಟ್ರಂಪಣ್ಣ, ಬೇಜಾರು ಮಾಡ್ಕೊಬೇಡಿ. ಹಾಂ, ಫೋನ್ ಇಡ್ತೀನಿ ಮತ್ತೆ. ಹಾಂ.